ಮಂಡ್ಯ ನಗರದ ಆರ್.ಪಿ. ರಸ್ತೆಯ ಸಿ.ಎಸ್.ಐ ಸಾಡೇ ಮೆಮೋರಿಯಲ್ ಚರ್ಚ್ನಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕ್ರಿಸ್ತ ಜಯಂತಿ ಆಚರಿಸಲಾಯಿತು. ಸಚಿವರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗಾರವರು ಕ್ರೈಸ್ತ ಬಾಂಧವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಚರ್ಚಿನ ಫಾದರ್ ಆಂಡ್ರಿವ್ ಜಾನ್, ಕಾರ್ಯದರ್ಶಿ ಶ್ರೀಮತಿ ಗುಣ ಸುನೇಮಾ, ಖಜಾಂಚಿ ಶ್ರೀಮತಿ ಜೇಸೆಂತಾ ರೋಸ್ಲಿನ್, ಕಾಂಗ್ರೆಸ್ ಮುಖಂಡರಾದ ಸಂತೋಷ್ ಸೇರಿದಂತೆ ಇತರರು ಹಾಜರಿದ್ದರು.
ನಾಡಿನ ಸಮಸ್ತ ಜಯಂತಿಯ ಶುಭಾಶಯಗಳು. ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಕಾಕ, ನೀನು ಬೇಕಾ? ಬಸ್ ನೀನು ಓಡ್ಬಾ. ನಾಡಿನ ಸಮಸ್ತ ಜನರಿಗೆ ಕ್ರೈಸ್ತ ಜಯಂತಿಯ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಪ್ರಭು ಯೇಸು ಕ್ರಿಸ್ತರ ಜಯಂತಿಯ ಶುಭಾಶಯಗಳನ್ನು ಪ್ರೀತಿಪೂರ್ವಕವಾಗಿ ತಿಳಿಸುವನಾಗಿದ್ದೇನೆ. ಈ ದಿನ ವಿಶ್ವಾದ್ಯಂತ ಪ್ರಭು ಯೇಸು ಕ್ರಿಸ್ತರ ಜನನ ದಿನದ ಹಬ್ಬವನ್ನು ಹಬ್ಬವಾಗಿ ಆಚರಣೆ ಮಾಡುವಂತೆ ದೇವರು ಆಶೀರ್ವದಿಸಿಕೊಟ್ಟಿದ್ದಾನೆ. ಈ ಹಬ್ಬ ಬರೇ ಕ್ರೈಸ್ತ ಬಾಂಧವರಿಗೆ ಮಾತ್ರವಲ್ಲ, ವಿಶ್ವದ ಎಲ್ಲ ಬಾಂಧವರು ಕೂಡ ಇದರಲ್ಲಿ ಸೇರಿ ಬಂದು ಈ ಆಚರಣೆಯನ್ನು ಮಾಡುತ್ತಿದ್ದಾರೆ. ಲೋಕದ ರಕ್ಷಣೆಗೆ ದೇವರು ತನ್ನ ಒಬ್ಬನೇ ಮಗನನ್ನು ಈ ಲೋಕಕ್ಕೆ ಆತ ದಾನ ಮಾಡುವ ಮೂಲಕ ಅಸಮಾಧಾನದಿಂದ ಸಮಾಧಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ, ನಿರಾಶೆಯಿಂದ ನಿರೀಕ್ಷೆಗೆ, ಮರಣದಿಂದ ಜೀವಕ್ಕೆ ಯೇಸು ಕ್ರಿಸ್ತರನ್ನು ಯಾರ್ಯಾರು ವಿಶ್ವಾಸದಿಂದ ನಂಬುತ್ತಾರೋ ಅವರೆಲ್ಲರಿಗೆ ಆತ ಅನುಗ್ರಹಿಸಿಕೊಟ್ಟಿದ್ದಾನೆ. ಯೇಸು ಕ್ರಿಸ್ತರು ಬರೇ ಕ್ರೈಸ್ತರಿಗೆ ಮಾತ್ರ ದೇವರಲ್ಲ, ಆತ ಇಡೀ ವಿಶ್ವಕ್ಕೆ ದೇವರಾಗಿದ್ದುಕೊಂಡು ತನ್ನ ನಂಬುವಂಥ ಎಲ್ಲರಿಗೆ ತನ್ನ ಆಶೀರ್ವಾದವನ್ನು ಕೊಡುವಂಥವನು. ಈ ದಿನ ಇಡೀ ವಿಶ್ವ ಕ್ರಿಸ್ತ ಜಯಂತಿ ಹಬ್ಬವನ್ನು ಆಚರಣೆ ಮಾಡುವಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ವಿಶ್ವದ ಬಾಂಧವರು ಇದರ ಸಂತೋಷವನ್ನು ಅನುಭವಿಸುತ್ತಿದ್ದಾರೆ. ವ್ಯಾಪಾರ ವ್ಯವಹಾರಗಳು, ಉಡುಗೊರೆಯ ವಿನಿಮಯಗಳು, ತಿಂಡಿ ತಿನಿಸುಗಳು, ಅಲಂಕಾರಿಕ ವಸ್ತುಗಳು, ಸಂಭ್ರಮ ಇವೆಲ್ಲವುಗಳಲ್ಲಿ ಇಡೀ ವಿಶ್ವ ತಮ್ಮನ್ನು ತೊಡಗಿಸಿಕೊಂಡಿದೆ. ಈ ಹಬ್ಬದ ವಿಶೇಷ ದಿನದಂದು ಸಾಡೆ ಸ್ಮಾರಕ ದೇವಾಲಯಕ್ಕೆ ಮಾನ್ಯ ಮಂಡ್ಯ ಜಿಲ್ಲೆಯ ಸನ್ಮಾನ್ಯ ಜಿಲ್ಲಾಧಿಕಾರಿಯವರು ಭೇಟಿ ಕೊಟ್ಟು ತಮ್ಮ ಶುಭಾಶಯವನ್ನು ಕೂಡ ಕ್ರೈಸ್ತ ಬಾಂಧವರಿಗೆ ತಿಳಿಸುವಲ್ಲಿ ದೇವರವರನ್ನು ಆಶೀರ್ವದಿಸಿದ್ದಾನೆ. ನಿನ್ನೆಯ ದಿನದಲ್ಲಿ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಸನ್ಮಾನ್ಯ ಎನ್. ಚೆಲುವರಾಯಸ್ವಾಮಿ ಹಾಗೂ ಮಂಡ್ಯ ಜಿಲ್ಲೆಯ ಶಾಸಕರು ಸನ್ಮಾನ್ಯ ರವಿ ಗಾಣಿಗರವರು ಕೂಡ ಕ್ರಿಸ್ತ ಜಯಂತಿ ಶುಭಾಶಯಗಳನ್ನು ತಿಳಿಸಲು ಸಾಡೆ ಸ್ಮಾರಕ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇವೆಲ್ಲವುಗಳು ಕೂಡ ನಾವು ಮಾನವರಾಗಿ, ಬಂಧು ಬಾಂಧವರಾಗಿ, ಸಾಮರಸ್ಯ, ಸೌಹಾರ್ದತೆ, ಸಹಬಾಳ್ವೆಯಲ್ಲಿ ಮುಂದುವರಿಯುವಂತೆ ಅದು ನಮ್ಮನ್ನು ಮುನ್ನಡೆಸ್ತಿದೆ. ಪ್ರಭು ಯೇಸು ಕ್ರಿಸ್ತರು ಈ ರೀತಿಯ ಸಂದೇಶವನ್ನು ಲೋಕಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಪಾಲನೆ ಮಾಡುವಂತೆ ಆ ಪ್ರಭು ಯೇಸು ಕ್ರಿಸ್ತರು ನಮ್ಮೆಲ್ಲರಿಗೆ ಬಲವನ್ನು, ಬುದ್ಧಿಯನ್ನು, ಆಶೀರ್ವಾದವನ್ನು ಕೊಟ್ಟು ಬಲಪಡಿಸಿ ನಡೆಸಲಿ. ತಮಗೆಲ್ಲರಿಗೂ ಮತ್ತೊಂದು ಆವರ್ತಿ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಪ್ರೀತಿಪೂರ್ವಕವಾಗಿ ತಿಳಿಸ್ತೇವೆ. ವಂದನೆ.
Father name?
Reverend Andrew John, ಸಭಾಪಾಲಕರು, CSI ಸಾಡೆ ಸ್ಮಾರಕ ದೇವಾಲಯ, ಆರ್.ಪಿ. ರಸ್ತೆ, ಮಂಡ್ಯ.
ಕರ್ನಾಟಕ ಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಾವು CSI ಸಾಡೆ ಮೆಮೋರಿಯಲ್ ಚರ್ಚ್, ಆರ್.ಪಿ. ರೋಡ್, ಮಂಡ್ಯ. ಈ ದಿನ ಎಲ್ಲ ನಮ್ಮ ಸಭಿಕರು ಸೇರಿ ಆರಾಧನೆಯ ಮುಖಾಂತರ ನಾಡಿನ ಜನತೆಗೆ ಹಾಗೂ ದೇಶದ ಜನತೆಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸುತ್ತಾ ಈ ಹಬ್ಬವನ್ನು ಆಚರಿಸ್ತಾ ಬಂದಿದ್ದೀವಿ. ಇದೇ ರೀತಿ ಎಲ್ಲ ಜನತೆಗೂ ಒಳ್ಳೆಯದಾಗಲಿ ಅಂತ ಕೋರ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಮಸ್ತ ಕರ್ನಾಟಕದ ಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಎಲ್ಲರೂ ಕೂಡ ಶಾಂತಿಯಿಂದ, ನೆಮ್ಮದಿಯಿಂದ, ಪ್ರೀತಿಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಕ್ರಿಸ್ತನು ಹೇಳಿದ ಹಾಗೆ ನಾವು ಕೂಡ ಎಲ್ಲರೊಂದಿಗೆ ಪ್ರೀತಿಯಿಂದ ಇರಬೇಕೆಂದು ಇಚ್ಛಿಸುತ್ತೇನೆ.
ಹೇಗೆ ಹಬ್ಬ ಆಚರಿಸ್ತಾ ಇದ್ದಾರೆ?
ಎಲ್ಲ ಕಡೆ ಸಂಭ್ರಮ, ಸಡಗರ ಮತ್ತು ಪ್ರೀತಿಯನ್ನು ಹಂಚಬೇಕು ಅಂತ.
ವಿಶ್ವದೆಲ್ಲೆಡೆ ಸಂಭ್ರಮದಿಂದ, ಸಂತೋಷದಿಂದ ಆಚರಿಸುವ ಹಬ್ಬ ಅಂದರೆ ಇದು ಕ್ರಿಸ್ತ ಜಯಂತಿ ಹಬ್ಬ. ಇದರ ಇಡೀ ಪ್ರಪಂಚನೇ ಈ ಹಬ್ಬವನ್ನು ಸೆಲೆಬ್ರೇಷನ್ ಮಾಡುತ್ತೆ. ಹಾಗೆ ನಾವು ಈ ಹಬ್ಬವನ್ನು ನಮ್ಮ ಸಾಡೆ ಸ್ಮಾರಕ ದೇವಾಲಯ ಮಂಡ್ಯ, ಇಲ್ಲಿ ನಾವು ಕೂಡ ಸೆಲೆಬ್ರೇಷನ್ ಮಾಡಿದ್ದೀವಿ. ಕೆಲವು ರಾತ್ರಿ ಆರಾಧನೆಗಳು ನಡೆಯುತ್ತೆ, ಮುಂಜಾನೆ ಆರಾಧನೆ ಇರುತ್ತೆ, ಸಂಜೆ ಆದಂಥ ಕಾರ್ಯಕ್ರಮಗಳು, ನಮ್ಮದೇ ಆದಂಥ ಕಾರ್ಯಕ್ರಮಗಳು, ಎಲ್ರಿಗೂ ಒಂದು ಸಿಹಿ ಹಂಚುವುದರ ಮೂಲಕ ಸಮಸ್ತ ಜನಕ್ಕೆ ಒಳ್ಳೆಯದಾಗಲಿ, ದೇವರು ಎಲ್ಲರನ್ನೂ ಕಾಪಾಡಲಿ ಅಂತ ನಾವು ಸಂದೇಶವನ್ನು ಕೊಡೋದ್ರ ಮೂಲಕ ಕ್ರಿಸ್ಮಸ್ ಆರ್ಥಿಕ ಶುಭಾಶಯಗಳನ್ನು ಎಲ್ರಿಗೂ ತಿಳಿಸುವುದಾಗಿದೆ.
ಹೇಳಿ ಜೋರಾಗಿ.
Happy Christmas!
Okay, ಹೋಗಿ ಹೋಗಿ.
ರೆಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.